ಎಸ್ಎಂ ಕೃಷ್ಣನಗರದಲ್ಲಿರುವ ನಾಲ್ಕು ಎಕರೆ ಪ್ರದೇಶದ ಉದ್ಯಾನವನವನ್ನು ಮಾದರಿ ನೆನಪಿನ ಉದ್ಯಾನವನ್ನಾಗಿ ರೂಪಿಸಲು ಮಾಜಿ ಶಾಸಕ ಎಟಿ ರಾಮಸ್ವಾಮಿ ಹಾಗೂ ಮೇಯರ್ ಎಂ ಚಂದ್ರೇಗೌಡ ಅವರ ನೇತೃತ್ವದಲ್ಲಿ ಶ್ರಮದಾನ ಆರಂಭವಾಯಿತು. ಮಹಾನಗರ ಪಾಲಿಕೆ, HUDA, Lions Club, Rotary Club, ನೌಕರರ ಸಂಘ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಉದ್ಯಾನವನ ಸ್ವಚ್ಛಗೊಳಿಸಿ ಹಣ್ಣು, ಹೂ ಗಿಡಗಳು, ಔಷಧಿ ಸಸಿಗಳು ನೆಡುವ ಯೋಜನೆ ಕೈಗೊಳ್ಳಲಾಗಿದೆ. ಪ್ರತಿ ಭಾನುವಾರ ಶ್ರಮದಾನದ ಮೂಲಕ ರಾಷ್ಟ್ರೀಯ ಮಟ್ಟದ ಪಾರ್ಕ್ ರೂಪಿಸೋಕೆ ನಿರ್ಧರಿಸಲಾಗಿದೆ.
ಪರಿಸರಕ್ಕಾಗಿ ನಾವು ಎನ್ನುವ ಒಂದು ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ಮಾಜಿ ಶಾಸಕ ಶ್ರೀಮಾನ್ ಎ ಟಿ ರಾಮಸ್ವಾಮಿಯವರ ನೇತೃತ್ವದಲ್ಲಿ ಈ ಉದ್ಯಾನವನಗಳನ್ನು ಅಭಿವೃದ್ಧಿ ಪಡಿಸುವ ಕಾರ್ಯಕ್ರಮ ಬಹಳ ಕಡೆ ನಡೀತಾ ಇದೆ. ಅದರಲ್ಲಿಯೂ ಈ ನಮ್ಮ ಹಾಸನ ನಗರದ ಕೃಷ್ಣ ಲೇಔಟ್ನಲ್ಲಿ ಒಂದು ಸುಮಾರು ನಾಲ್ಕು ಎಕರೆ ಪ್ರದೇಶದಲ್ಲಿರುವ ಒಂದು ದೊಡ್ಡ ಪಾರ್ಕನ್ನು ಅವರು ಆಯ್ಕೆ ಮಾಡಿಕೊಂಡು ನೆನಪಿನ ಉದ್ಯಾನವನವನ್ನಾಗಿ ಮಾಡಲು ತೀರ್ಮಾನಿಸಿರ್ತಾರೆ. ಅವರೊಂದಿಗೆ ಎಲ್ಲ ನಮ್ಮ ಮಹಾನಗರ ಪಾಲಿಕೆ ಹಾಗೂ ಇತರ ಸಂಘ ಸಂಸ್ಥೆಗಳವರು ಹಾಗೂ ಅರ್ಕಲ್ಗೂಡಿನ ಎ ಟಿ ರಾಮಸ್ವಾಮಿಯವರ ಅಭಿಮಾನಿಗಳು, ಬಹಳಷ್ಟು ಕೃಷ್ಣನಗರದ ನಿವಾಸಿಗಳು, ನೌಕರರ ಸಂಘದವರು ಎಲ್ಲರೂ ಪರಿಸರಕ್ಕಾಗಿ ನಾವು ಸಂಘಟನೆ ಅಡಿಯಲ್ಲಿ ತಮ್ಮ ಸ್ವಂತ ಮನೆಯ ಕೆಲಸ ಎಂಬಂತೆ ಪ್ರತಿಯೊಬ್ಬರು ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಪಾರ್ಕನ್ನು ಒಂದು ಉತ್ತಮ ಗುಣಮಟ್ಟದ ರಾಷ್ಟ್ರೀಯ ಮಟ್ಟದ ಪಾರ್ಕನ್ನಾಗಿ ನಿರ್ಣಾ ನಿರ್ಮಾಣ ಮಾಡಬೇಕೆಂದು ಎ ಟಿ ರಾಮಸ್ವಾಮಿ ಅವರು ಪಣ ತೊಟ್ಟಿದ್ದಾರೆ. ಅವರೊಂದಿಗೆ ಕೈ ಜೋಡಿಸಲು ಹಾಸನ ಮಹಾನಗರ ಪಾಲಿಕೆ ಸನ್ನದ್ಧವಾಗಿದೆ. ಇದರೊಂದಿಗೆ ಎಲ್ಲ ಸಂಘಟನೆಯವರು ಸಹಕಾರ ನೀಡುತ್ತಿದ್ದಾರೆ. ಈ ಅಭಿವೃದ್ಧಿ ಕಾರ್ಯ ನಿರಂತರವಾಗಿ ಉತ್ತಮವಾಗಿ ನಡೆಯಲಿ ಅಂತ ನಾನು ಆಶಿಸ್ತೇನೆ.
ತಿಂಗಳು ಎಷ್ಟು ದಿನ ಮಾಡಬೇಕು ಅನ್ಕೊಂಡಿದ್ದೀರಾ?
ವಾರಕ್ಕೊಂದು ದಿವಸ ಶ್ರಮದಾನ ಇರುತ್ತೆ ಸರ್. ಪ್ರತಿ ಭಾನುವಾರ ಈ ಸಂಘಟನೆ ವತಿಯಿಂದ ಪಾರ್ಕನ್ನು ಅಭಿ ಅಭಿವೃದ್ಧಿಗೊಳಿಸಲು ಕೆಲಸ ಮಾಡ್ತೇವೆ, ಮಾಡುವ ಕಾರ್ಯ ನಡೆಯುತ್ತೆ.
ನೀವು ಮಾಡ್ತಾ ಇದ್ದೀರಾ?
ಕೃಷ್ಣಾನಗರದ ಈ ಒಂದು ಸುಮಾರು ನಾಲ್ಕೂವರೆ ಎಕರೆ ಪ್ರದೇಶದ ಪಾರ್ಕ್ಗಾಗಿ ಜಾಗವನ್ನು ಬಿಟ್ಟಿದ್ದಾರೆ. ಇದು ನಗರ ಪ್ರದೇಶಗಳಲ್ಲಿ ಲಂಗ್ ಸ್ಪೇಸ್ಗಳಿರಬೇಕು, ವಾಯು ವಿಹಾರಿಗಳಿಗೆ ಒಂದು ನೆಮ್ಮದಿಯ ಸ್ಥಳ ದೊರಕಬೇಕು ಅಂತಕ್ಕಂಥ ಉದ್ದೇಶದಿಂದ ಸ್ಥಳವನ್ನು ಕಾಯ್ದಿರಿಸಿದ್ದಾರೆ. ನೀವೆಲ್ಲ ನೋಡಿದ್ದೀರಿ, ಭಾಳ ಕೆಟ್ಟದಾಗಿದೆ, ನಿರ್ವಹಣೆ ಆಗ್ತಾ ಇಲ್ಲ. ಇದನ್ನು ಮನಗಂಡು ಪರಿಸರಕ್ಕಾಗಿ ನಾವು ರಾಜ್ಯ ಸಂಘಟನೆ ವತಿಯಿಂದ ಮಹಾನಗರ ಪಾಲಿಕೆಗೆ ಪ್ರಥಮ ಮೇಯರ್ ಅಂತ ಮಾನ್ಯ ಸ್ನೇಹಿತರಾದ ಚಂದ್ರೇಗೌಡರಿಗೆ ಮನವಿ ಕೊಟ್ಟರು. ಅವರು ಸುಮಾರು ಒಂದು ಹದಿನೈದು ದಿವಸದಲ್ಲೇ ನಿರ್ಣಯ ಮಾಡಿ ಇದೊಂದನ್ನು ಪಾರ್ಕಾಗಿ ನಿರ್ಮಾಣ ಮಾಡಲಿಕ್ಕೆ ವಹಿಸ್ಕೊಟ್ಟಿದ್ದಾರೆ.
ಮಹಾನಗರ ಪಾಲಿಕೆಯ ಸಲಹೆಯ ಸಹಕಾರನೂ ಬೇಕು, ಕೂಡಾದ ಸಲಹೆಯ ಸಹಕಾರನೂ ಬೇಕು. ಇತರ ಸಂಘ ಸಂಸ್ಥೆಗಳು, ಅಧಿಕಾರಿ ನೌಕರ ವರ್ಗದವರ ಸಹಕಾರದಿಂದ ಇಲ್ಲೊಂದು ಮಾದರಿಯಾಗಿ ನೆನಪಿನ ಉದ್ಯಾನವನವನ್ನು ನಿರ್ಮಾಣ ಮಾಡಬೇಕು ಅಂಥೇಳಿ ತೀರ್ಮಾನಿಸಿ ಈಗಾಗಲೇ ಹದಿನೈದು ದಿವಸದಿಂದ ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ನಾವು ಹೆಚ್ಚಿನದಾಗಿ ಎಲ್ಲರೂ ಸೇರಿ ಈ ಪಾದಚಾರಿ ಮಾರ್ಗವನ್ನು ಸ್ವಚ್ಛಗೊಳಿಸಲಿಕ್ಕೆ ನಮ್ಮ ಅನೇಕ ಸ್ನೇಹಿತರು, ಸಂಘ ಸಂಸ್ಥೆಗಳವರು ಶ್ರಮದಾನವನ್ನು ಮಾಡ್ತಾ ಇದ್ದಾರೆ. ಈ ನೆನಪಿನ ಉದ್ಯಾನವನದ ಉದ್ದೇಶ ಒಂದು ಕಡೆ ಜಪಾನ್ ಮಾದರಿಯ ಅರಣ್ಯವನ್ನು ಮಾಡಬೇಕು, ಹಣ್ಣು ಎಲ್ಲ ಮಾದರಿಯ ಹಣ್ಣಿನ ಗಿಡಗಳನ್ನು ನೆಡಬೇಕು, ಔಷಧೀಯ ಸಸ್ಯಗಳ ಗುಣವುಳ್ಳಂತಹ ಒಂದು ವನವನ್ನು ಕೂಡ ನಿರ್ಮಾಣ ಮಾಡಬೇಕು. ಬಂದವರಿಗೆ ಕೂತ್ಕೊಳ್ಳಿಕ್ಕೆ, ವಿಶ್ರಾಂತಿ ತಗೊಳ್ಳಿಕ್ಕೆ ಒಂದು ವಿಶ್ರಾಂತಿ ಧಾಮವನ್ನು ಮಾಡಬೇಕು. ಇಲ್ಲಿ ವಾಯುವಿಹಾರಕ್ಕೆ ಬಂದಂಥವ್ರಿಗೆ ಒಂದು ವಾಶ್ರೂಮ್ ಅಂದರೆ ಶೌಚಾಲಯಗಳನ್ನು ಮಹಿಳೆಯರಿಗೆ ಬೇರೆ, ಪುರುಷರಿಗೆ ಬೇರೆ ಪ್ರತ್ಯೇಕವಾಗಿ ಮಾಡಬೇಕು. ಕಲ್ಲು ಬೆಂಚ್ಗಳನ್ನು ಮಾಡಬೇಕು, ಅಲಂಕಾರಿಕ ಗಿಡಗಳನ್ನು ಕೂಡ ಹಾಕಬೇಕು. ನೆನಪು.